ನೋಡಿ ಸ್ನೇಹಿತರೆ, ಈ ವೇರಿಕೋಸ್ ವೇನ್ ಎಂದರೇನು, ಇದು ಹೇಗೆ ಬರುತ್ತದೆ, ಮತ್ತೆ ಇದರ ಪರಿಣಾಮವೇನು, ಇದರ ಚಿಕಿತ್ಸೆಗಾಗಿ ಏನು ಮಾಡಬೇಕು, ಇದರ ಲಕ್ಷಣಗಳು ಯಾವುವು, ಈ ವೇರಿಕೋಸ್ ವೇನ್ಗೆ ಸಂಬಂಧಿಸಿದ ಎಲ್ಲಾ ವಿಷಯವನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳಬಹುದು. ನಾವು ಈ ಎಲ್ಲಾ ಮಾಹಿತಿಗಳನ್ನು ತಿಳಿಯುವ ಮೊದಲು ನಮ್ಮ ದೇಹದಲ್ಲಿ ನಡೆಯುವ ಈ ರಕ್ತ ಪರಿಚಲನೆ ವ್ಯವಸ್ಥೆಯ ಬಗ್ಗೆ ತಿಳಿದುಕೊಳ್ಳಬೇಕು. ಈ ನಮ್ಮ ಹೃದಯದಿಂದ ದೇಹದ ವಿವಿಧ ಭಾಗಗಳಿಗೆ ಶುದ್ಧವಾದ ಆಮ್ಲಜನಕದೊಂದಿಗೆ ರಕ್ತವನ್ನು ಸಾಗಿಸುವ ಕೆಲಸವನ್ನು ಈ ಅಪಧಮನಿಗಳು, ಆರ್ಟರೀಸ್ ಮಾಡುತ್ತವೆ. ಹಾಗೆಯೇ ನಮ್ಮ ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ ಕಾರ್ಬನ್ ಡೈಆಕ್ಸೈಡ್ನೊಂದಿಗೆ ರಕ್ತವನ್ನು ಸಾಗಿಸುವ ಕೆಲಸವನ್ನು ಈ ಅಭಿಧಮನಿಗಳು, ವೇನ್ಸ್ ಮಾಡುತ್ತವೆ. ಈಗ ಬನ್ನಿ ಈ ವೇರಿಕೋಸ್ ವೇನ್ಗಳ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ. ಈ ಅಶುದ್ಧ ರಕ್ತವನ್ನು ನಮ್ಮ ದೇಹದ ವಿವಿಧ ಭಾಗಗಳಿಂದ ಹೃದಯಕ್ಕೆ ಸಾಗಿಸುವ ಈ ಅಪಧಮನಿಗಳು ಈ ಭೂಮಿಯ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ನಮ್ಮ ಹೃದಯ ಬಡಿತದ ಹರೆಗಳಿಗೆಯಲ್ಲಿ ಈ ಏಕಮುಖ ಕವಾಟಗಳು ರಕ್ತವು ಹಿಮ್ಮುಖವಾಗಿ ಹರಿಯುವುದನ್ನು ತಡೆಗಟ್ಟುವವು. ಈ ಕಾರ್ಯವನ್ನು ನಿರ್ವಹಿಸಲು ಕವಾಟಗಳು ವಿಫಲವಾದಾಗ ರಕ್ತವು ಕಾಲುಗಳ ತೋಡೆ ಭಾಗಕ್ಕೆ ಹರಿದು ಬಂದು ನಿಲ್ಲುವುದು. ಹೀಗೆ ಆದಾಗ ನಮ್ಮ ಕಾಲುಗಳಲ್ಲಿನ ಅಪಧಮನಿಗಳು ವಕ್ರವಾಗಿ ಊದಿಕೊಳ್ಳುತ್ತವೆ. ಇದು ಚರ್ಮದ ಕೆಳಗಿರುವ ರಕ್ತನಾಳಗಳು ತಿರುಚಿಕೊಂಡಂತೆ ಕಾಣುವ ಒಂದು ಸ್ಥಿತಿ. ಇದು ಸಾಮಾನ್ಯವಾಗಿ ಕಾಲುಗಳಲ್ಲಿ ಕಾಣಿಸಿಕೊಳ್ಳುತ್ತವೆ. ಇದಕ್ಕೆ ವೇರಿಕೋಸ್ ವೇನ್ ಎಂದು ಕರೆಯುತ್ತಾರೆ. ಇದು ಬರಲು ಕಾರಣಗಳು: ವಂಶಪಾರಂಪರ್ಯ, ಜೆನೆಟಿಕ್, ಕುಟುಂಬದಲ್ಲಿ ಯಾರಿಗಾದರೂ ಇದಿದ್ದರೆ ನಿಮಗೂ ಆಗಬಹುದು. ಉಳಕಾಲು, ತುಂಬಾ ಹೊತ್ತು ನಿಂತುಕೊಂಡು ಅಥವಾ ತುಂಬಾ ಹೊತ್ತು ಕುಳಿತುಕೊಂಡು ಕೆಲಸ ಮಾಡುವವರು, ಅಂದರೆ ತಂತ್ರಜ್ಞ, ಶಿಕ್ಷಕರು, ನರ್ಸ್ಗಳು ಮೊದಲಾದವರು ಹೆಚ್ಚು ಸಂತ್ರಸ್ತರಾಗುತ್ತಾರೆ. ಗರ್ಭಧಾರಣೆ, ಹಾರ್ಮೋನಲ್ ಬದಲಾವಣೆಗಳಿಂದಾಗಿ ಹೆಂಗಸರು ಹೆಚ್ಚು ಬಾಧೆಗೊಳ್ಳುತ್ತಾರೆ. ಮೂತ್ರಾವಯವಗಳಿಗೆ ಒತ್ತಡ, ಹೊಟ್ಟೆ ಅಥವಾ ಶರೀರದ ಒಳಭಾಗದಲ್ಲಿ ಒತ್ತಡ. ವಯಸ್ಸು, ಹೆಚ್ಚಾದ ವಯಸ್ಸಿನಲ್ಲಿ ಶಿರೆಗಳ ಬಲ ಕಡಿಮೆಯಾಗುತ್ತದೆ. ಅತಿಯಾದ ತೂಕ, ಒತ್ತಡ ಇದ್ದರೆ ಹೆಚ್ಚಾಗಿ ಶಿರೆಗಳು ಕುಗ್ಗುತ್ತವೆ. ಇದರ ಲಕ್ಷಣಗಳು: ಕಾಲುಗಳಲ್ಲಿ ಕಡು ನೀಲಿ ಅಥವಾ ಜಾಂಬ್ಲಿ ಬಣ್ಣದ ಶಿರೆಗಳು, ಕಾಲುಗಳಲ್ಲಿ ಉರಿಯೂತ, ದುಃಖ ಅಥವಾ ಬಡಿತ, ದಿನದ ಕೊನೆಯಲ್ಲಿ ಹೆಚ್ಚು ನೋವು, ಕಾಲುಗಳು ಉಬ್ಬುವುದು, ತ್ವಚೆಯಲ್ಲಿ ಬದಲಾವಣೆ, ಕಪ್ಪು ಆಗಬಹುದು, ಹಲವಾರು ಬಾರಿ ಇನ್ಫೆಕ್ಷನ್ ಅಥವಾ ಅಲ್ಸರ್ಗಳು ಆಗಬಹುದು. ಇದನ್ನ ಪರೀಕ್ಷೆ ಮಾಡುವ ವಿಧಾನ: ಡಾಪ್ಲರ್ ಅಲ್ಟ್ರಾಸೌಂಡ್ನಿಂದ ರಕ್ತ ಹರಿವನ್ನು ಪರೀಕ್ಷಿಸುವುದು, ವೆನೋಗ್ರಫಿಯಿಂದ ಶಿರೆಗಳ ಸ್ಪಷ್ಟ ಚಿತ್ರಣ ಪಡೆಯುವುದು. ಇದಕ್ಕೆ ಚಿಕಿತ್ಸೆ: 1. ಲೈಫ್ಸ್ಟೈಲ್ ಬದಲಾವಣೆ, ಎಚ್ಚರಿಕೆಯಿಂದ ನಡೆದು, ಉದ್ದವಾಗಿ ನಿಲ್ಲುವುದು, ಕುಳಿತುಕೊಳ್ಳುವುದನ್ನು ತಪ್ಪಿಸಿ. ನಿಮ್ಮ ತೂಕ ನಿಯಂತ್ರಣ ಮಾಡಿಕೊಳ್ಳಿ, ಸ್ವಲ್ಪ ನಿಮ್ಮ ಕಾಲುಗಳನ್ನು ಎತ್ತರದಲ್ಲಿಟ್ಟುಕೊಳ್ಳುವುದು ಮತ್ತು ಸರಿಯಾದ ವ್ಯಾಯಾಮ ಮಾಡಿ. 2. ಕಾಂಪ್ರೆಷನ್ ಸ್ಟಾಕಿಂಗ್ಗಳು. ಇವುಗಳು ನರಗಳ ಮೇಲೆ ಒತ್ತಡ ಉಂಟುಮಾಡಿ ರಕ್ತ ಹರಿವನ್ನು ಸುಧಾರಿಸುತ್ತವೆ. 3. ಔಷಧ ಚಿಕಿತ್ಸೆ. ನೋವು, ಉರಿಯೂತ ಇದ್ದರೆ ನಿವಾರಣೆಗಾಗಿ ವೈದ್ಯರ ಸಲಹೆಯಿಂದ ಮಾತ್ರ ಸಾಧ್ಯ. 4. ನವೀನ ಚಿಕಿತ್ಸೆಗಳು: ಸ್ಕ್ಲೆರೋಥೆರಪಿ, ದ್ರಾವಣ ಬಿಸಿ ಮಾಡಿ ನರಗಳನ್ನು ಮುಚ್ಚುವುದು. ಲೇಸರ್ ಟ್ರೀಟ್ಮೆಂಟ್, ನರಗಳನ್ನು ಒಳಗೆಲ್ಲೋ ಬಿಸಿ ಮಾಡಿ ಮುಚ್ಚುವುದು. ಸರ್ಜರಿ, ವೇನ್ ಸ್ಟ್ರಿಪ್ಪಿಂಗ್, ಲಗೇಷನ್, ಶಸ್ತ್ರಚಿಕಿತ್ಸೆ ಮೂಲಕ ಈ ವೇರಿಕೋಸ್ ವೇನ್ ನರವನ್ನು ತೆಗೆದುಹಾಕುವುದು.
ಇದನ್ನು ನಾವು ಹೇಗೆ ತಡೆಗಟ್ಟಬೇಕು ಅಂದರೆ, ಹೆಚ್ಚು ಕಾಲ ನಿಲ್ಲಬೇಡಿ, ಕುಳಿತುಕೊಳ್ಳಬೇಡಿ, ವ್ಯಾಯಾಮ ಮಾಡಿ, ಹೆಜ್ಜೆ ಹಾಕುವುದು, ಈಜುವುದು ಉತ್ತಮ. ನಿಮ್ಮ ತೂಕ ನಿಯಂತ್ರಣ ಮಾಡಿಕೊಳ್ಳಿ, ಕಡಿಮೆ ಹೀಲ್ಸ್ ಪಡುವುದು, ಕಾಲುಗಳನ್ನು ಎತ್ತರದಲ್ಲಿ ಇಡುವ ಅಭ್ಯಾಸ. ನಾವು ಯಾವಾಗ ಡಾಕ್ಟರನ್ನು ಸಂಪರ್ಕಿಸಬೇಕು? ನರಗಳು ತುಂಬಾ ನೋವು ಕೊಡುತ್ತಿದ್ರೆ, ತ್ವಚೆಯಲ್ಲಿ ಬದಲಾವಣೆಗಳು ಕಾಣಿಸಿದ್ರೆ, ಕಾಲುಗಳು ತುಂಬಾ ಉಬ್ಬಿದ್ರೆ, ಗಾಯಗಳು ಅಥವಾ ಅಲ್ಸರ್ ಆಗಿದ್ರೆ. ಹೆಚ್ಚು ಮಾಹಿತಿ ಅಥವಾ ನಿಮ್ಮ ಲಕ್ಷಣಗಳಿಗೆ ತಕ್ಕ ಚಿಕಿತ್ಸೆ ಬೇಕಾದರೆ ನೀವು ವ್ಯಾಸಂಗ ಮಾಡಿರುವ ದೇಹವಿಜ್ಞಾನ ತಜ್ಞರು ಅಥವಾ ವೆಸ್ಕುಲರ್ ಸರ್ಜನ್ರನ್ನು ಸಂಪರ್ಕಿಸುವುದು ಉತ್ತಮ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಸ್ವಲ್ಪ ತಿಳಿದಿದ್ದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಈ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.